ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ hasimenasinakayi chutney. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪಲ್ಯ, ಸಾಂಬಾರು ಪ್ರತಿಯೊಂದಕ್ಕೂ ಕೂಡ ಬಳಸ್ಬೋದು. ಅಷ್ಟೇ ಅಲ್ಲದೆ ಬಿಸಿ ರೊಟ್ಟಿಗೆ ತುಪ್ಪ, ಎಣ್ಣೆ, ಮೊಸರು ಯಾವುದ್ರಾದ್ರೂ ಒಂದು ಹಾಕ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಆಸಮಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ, ಟೇಸ್ಟಿಯಾದಂತಹ hasimenasinakayi chutney ರೆಡಿಯಾಗುತ್ತೆ. ಬನ್ನಿ, ಇವಾಗ ಮಾಡೋ ವಿಧಾನವನ್ನು ನೋಡೋಣ. ನಾನು ಒಂದು ಗ್ಯಾಸ್ ಮೇಲೆ ತವಾ ಇಟ್ಕೊಂಡು ತವಾ ಬಿಸಿ ಆದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ತುಂಬಿಡಿಸಿ. ಇದನ್ನು ಚೆನ್ನಾಗಿ ಸ್ವಲ್ಪ ಹುರಿಬೇಕು. ನೀರಲ್ಲಿ ತೊಳೆದಿದ್ರೆ ನೀರಿನ ಅಂಶ ಹೋಗೋವರೆಗೂ ಹುರಿದ್ಬಿಟ್ಟು ಇವಾಗ ನಾವು ಸ್ವಲ್ಪ ಆಯಿಲನ್ನು ಹಾಕಬೇಕು. ಆಯಿಲ್ ಹಾಕಿದರೆ ಚಟಪಟ ಸಿಡಿಯುತ್ತೆ. ಸೊ ಸ್ವಲ್ಪ ಹುಷಾರಾಗಿ ಅದನ್ನು ಕೈ ಆಡಿಸ್ಬೇಕು. ಇವಾಗ ನಾವು ಇಲ್ಲಾಂದರೆ ಮೆಣಸಿನ್ಕಾಯನ್ನು ಕಟ್ ಮಾಡಿಬಿಡ್ಬೇಕು, ಅಂದರೆ ಸಿಡಿಯುವಂತಹ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ ಫ್ರೆಂಡ್ಸ್. ಈ ಥರ ಅಂತೂ ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರ ಮನೆಯಲ್ಲೂ ಹಸಿ ಖಾರ ಇದ್ದೇ ಇರುತ್ತೆ ಫ್ರೆಂಡ್ಸ್. ಬಿಸಿ ರೊಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕಿಂತ ಏನಂತಾರಲ್ಲ, ಮಿಗಿಲು ಅಂತಾರಲ್ಲ, ಆ ರೀತಿ. ಇವಾಗ ಅದನ್ನು ರುಬ್ಬೋದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹುರಿದ್ಬಿಟ್ಟು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನಿಮಗೆ ಬೇಕು ಅಂದರೆ ಹುಣಸೆ ಹಣ್ಣನ್ನು ಹಾಕ್ಕೋಬೋದು, ಆದರೆ ಅದನ್ನು ಅಡುಗೆಗೆ ಬಳಸೋಕ್ಕಾಗಲ್ಲ. ನೋಡಿ, ನಾವು ಫೈನ್ ಪೇಸ್ಟ್ ಮಾಡ್ಕೊಂಬಂದ್ವಿ. ಈಗ ಟೇಸ್ಟಿಯಾದಂತಹ ಹಸಿಮೆಣಸಿನ್ಕಾಯಿ ಪೇಸ್ಟು ರೆಡಿ ಆಯಿತು. ಚಪಾತಿ, ಅನ್ನ ಇದ್ರ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕನ್ನಡ ವರ್ಣಮಾಲೆ ಕಂಪ್ಲೀಟ್ ಆಯಿತು. ಇವಾಗ ನಾನು ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇವಾಗ ಮೊದಲು ಉದಾಹರಣೆ ನೋಡ್ಕೊಂಡು ಬಿಡೋಣ. ಮುಸ್ತಫನು ಚಿತ್ರವನ್ನು ಚೆನ್ನಾಗಿ ತೆಗೆಯುತ್ತಾನೆ, ಪ್ರತಾಪನು ವಿಮಾನವನ್ನು ಕಷ್ಟದಿಂದ ತಯಾರಿಸುತ್ತಾನೆ. ಇದರಲ್ಲಿ ವಿಮಾನ, ಮುಸ್ತಫ, ಪ್ರತಾಪ ಇವೆಲ್ಲ ನಾಮಪದಗಳಾಗಿರ್ತವೆ. ಇನ್ನು ಚೆನ್ನಾಗಿ ಮತ್ತು ತಯಾರಿಸಿದನು, ತೆಗೆಯುತ್ತಾನೆ ಮತ್ತು ತಯಾರಿಸಿದನು, ಇದು ಕ್ರಿಯಾಪದಗಳಾಗಿರ್ತವು. ಚೆನ್ನಾಗಿ ಮತ್ತು ಕಷ್ಟದಿಂದ ಇವು ಅವ್ಯಯ ಆಗಿರ್ತವು. ಸೊ ಈ ರೀತಿಯಾಗಿರ್ತಕ್ಕಂತಹ ಪದಗಳನ್ನು ನಾವು ಒಂದು ವಾಕ್ಯವನ್ನು ಕ್ರಿಯಾಪದ, ಅವ್ಯಯ ಮತ್ತು ನಾಮಪದ ಅಂತ ವಿಂಗಡಿಸ್ತೀವಿ. ಇವಾಗ ನೋಡ್ರಿ, ನಾವು ಮಾತನಾಡುವ ಪದಗಳನ್ನು ಮುಖ್ಯವಾಗಿ ಮೂರು ಗುಂಪುಗಳನ್ನಾಗಿ ವಿಂಗಡಿಸ್ತೀವಿ. ಮೊದಲೇದು ನಾಮಪದ, ಎರಡು ಕ್ರಿಯಾಪದ, ಮೂರು ಅವ್ಯಯ. ಮೂರು ಅವ್ಯಯ ಯಾವುದು, ಕ್ರಿಯಾಪದ ಯಾವುದು ಅಂತ ನಾನು ಆಲ್ರೆಡಿ ಉದಾಹರಣೆ ಸಮೇತ ಹೇಳಿದ್ದೀನಿ. ಕ್ರಿಯಾಪದ ಯಾವ್ಯಾವ ಬರ್ತಾವಂದರೆ ಮಾಡಿದರು, ಮಾಡುತ್ತಾನೆ, ಮಾಡುವರು, ಮಾಡಲಿ, ಮಾಡಿಯಾನು. ಇಲ್ಲಿ ಕ್ರಿಯೆ ನಡೆಯುವುದರಿಂದ ಇವೆಲ್ಲ ಕ್ರಿಯಾಪದಗಳು ಆಗಿರ್ತವು. ಕ್ರಿಯಾಪದಗಳ ಮೂಲ ರೂಪ ಮಾಡುತ್ತಾನೆ ಎಂಬ ಕ್ರಿಯಾಪದ ಇತ್ತಂದ್ರೆ ಅದರ ಮೂಲ ರೂಪ ಮಾಡು ಆಗಿರ್ತದೆ. ಮಾಡು ಕ್ರಿಯಾಪದದ ಮೂಲ ರೂಪ.
ಇನ್ನು ಕ್ರಿಯಾಪದದ ಮೂಲ ರೂಪನ ಕ್ರಿಯಾ ಪ್ರಕೃತಿ ಅಂತ ಕರಿತೀವಿ ಅಥವಾ ಧಾತು ಅಂತಲೂ ಕೂಡ ಕರಿತೀವಿ ನಾವು. ನೆಕ್ಸ್ಟ್ ಬಂದ್ಬಿಟ್ಟು ಅವ್ಯಯ. ಚೆನ್ನಾಗಿ, ನೆಟ್ಟಗೆ, ಮೆಲ್ಲಗೆ, ಆದರೆ ಇವುಗಳು ಒಂದೇ ರೂಪವಾಗಿರುತ್ತವೆ. ನಾಮಪದ ಬದಲಾದಂತೆ, ಕ್ರಿಯಾಪದ ಬದಲಾದಂತೆ ಅವ್ಯಯಗಳು ಬದಲಾಗುವುದಿಲ್ಲ. ಇವುಗಳನ್ನು ಯಾವ ರೂಪವನ್ನು ಹೊಂದುವುದಿಲ್ಲ, ಬದಲಾವಣೆ ಹೊಂದುವುದಿಲ್ಲ, ಅವುಗಳಿಗೆ ನಾವು ಅವ್ಯಯ ಅಂತ ಕರಿತೀವಿ. ಸೊ ಹಾಗಾಗಿ ನಾಮಪದಗಳು ಬದಲಾಗ್ತಾ ಇರ್ತವು. ಇನ್ನು ನಾಮಪದ ಕ್ರಿಯಾಪದದಂತೆ ಬದಲಾಗದೇ ಇರುವ ಪದವನ್ನು ನಾವು ಅವ್ಯಯ ಅಂತ ಕರಿತೀವಿ. ನಾಮಪದನೂ ಕೂಡ ಒಂದು ವ್ಯಾಖ್ಯೆಯಿಂದ ಇನ್ನೊಂದು ವ್ಯಾಖ್ಯೆಗೆ ಬದಲಾಗುತ್ತಾ, ಕ್ರಿಯಾಪದ ಕೂಡ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ರೀತಿಯಾಗಿ ಬದಲಾವಣೆ ಆಗ್ತಾ ಹೋಗ್ತೈತಿ. ಸೊ ಆದರೆ ಅವ್ಯಯ ಬದಲಾಗಲ್ಲ. ಇವಾಗ ಮೊದಲನೇದಾಗಿ ನಾಮಪದದ ವಿಧಗಳು 9 ನಾಮಪದದ ವಿಧಗಳಿದಾವು. ಒಂದನೇದು ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೇಯವಾಚಕಗಳು, ಭಾವನಾಮಗಳು, ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು, ದಿಗ್ವಾಚಕಗಳು, ಸರ್ವನಾಮಗಳು ಅಂತ ವಿಂಗಡಿಸ್ತೀವಿ. ಸೊ ಪ್ರತಿಯೊಂದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋನು ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇನ್ನು ನಾಮಪದಗಳಲ್ಲಿ ಮೊದಲನೇದಾಗಿ ವಸ್ತುವಾಚಕಗಳು ಅಂದರೆ ಏನು ಅಂದರೆ, ಜೀವಂತವಾಗಿರುವ ವಸ್ತು ಮತ್ತು ನಿರ್ಜೀವವಾಗಿರುವ ವಸ್ತುಗಳ ಹೆಸರುಗಳನ್ನು ಹೇಳುವ ಶಬ್ದಗಳೇ ವಸ್ತುವಾಚಕಗಳು. ವಸ್ತು ಅಂದರೆ ವಸ್ತುಗಳ ಹೆಸರನ್ನು ಹೇಳುವುದು, ವಾಚಕ ಅಂದರೆ ಹೇಳುವುದು, ವಸ್ತುಗಳ ಹೆಸರನ್ನು ಹೇಳುವುದೇ ವಸ್ತುವಾಚಕಗಳು ಅಂತ ನಾವು ಕರಿತೀವಿ. ಈ ರೀತಿಯಾಗಿ ನಾವು ಪ್ರತಿಯೊಂದನ್ನು ಈಸಿಯಾಗಿ ಕಲಿತಾ ಹೋದರೆ ಎಲ್ಲವೂ ಕೂಡ ಸುಲಭವಾಗುತ್ತೆ. ವಸ್ತುವಾಚಕಗಳಲ್ಲಿ ನಾವು ಮೂರು ವಿಧಗಳನ್ನು ಕಾಣ್ತೀವಿ. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥಕನಾಮ. ಇನ್ನು ಮೊದಲನೇದಾಗಿ ಎ ರೂಢನಾಮ ಅಂದರೆ ಏನು ಬಂತಪ್ಪ ಅಂದ್ರೆ, ಇದು ರೂಢಿಯಿಂದ ಬಂದಂತಹದ್ದು, ಹಿಂದಿನಿಂದಲೂ ಕರಿತಾ ಬಂದಿದ್ದಾರೆ. ಸೊ ಹಾಗಾಗಿ ಕಣ್ಣು ತೆರೆದು ನೋಡಿದಾಗ ಕಾಣುವ ವಸ್ತುಗಳೇ ರೂಢನಾಮ. ಬೆಟ್ಟ, ನದಿ, ಕಲ್ಲು, ಪುಸ್ತಕ ಇತ್ಯಾದಿ ಇವೆಲ್ಲವೂ ಕೂಡ ರೂಢನಾಮ ಅಂತ ನಾವು ಕರಿತೀವಿ. ಇನ್ನು ಎರಡನೇದು ಬಿ ಅಂಕಿತನಾಮ ಅಂದರೆ ವ್ಯವಹಾರದ ದೃಷ್ಟಿಯಿಂದ ಇಟ್ಟಿರುವ ಹೆಸರುಗಳೇ ಅಂಕಿತನಾಮ. ನಾವು ಯಾವುದೇ ಮನುಷ್ಯರಾಗಿರ್ಬೋದು ಅಥವಾ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ನೋಡ್ರಿ ಉದಾಹರಣೆ ದರ್ಶನ, ಚೇತನ, ಅಕಾಡೆಮಿ, ಕಾವೇರಿ ಇತ್ಯಾದಿ ಈ ರೀತಿಯ ಹೆಸರುಗಳನ್ನು ನಾವು ಅಂಕಿತನಾಮ ಅಂತ ಕರಿತೀವಿ. ಕೊನೆಯದಾಗಿ ಅನ್ವರ್ಥಕನಾಮ. ಅರ್ಥಕ್ಕೆ ಅನುಗುಣವಾಗಿ ವೃತ್ತಿ, ಅಂಗವೈಕಲ್ಯಕ್ಕೆ ತಕ್ಕಂತೆ ಇಟ್ಟ ಹೆಸರುಗಳೇ ಅನ್ವರ್ಥಕನಾಮ. ಈಗ ಯಾವುದೇ ವೃತ್ತಿಗಳನ್ನು ಮಾಡ್ತಿದ್ರೆ ಅದಕ್ಕೆ ಒಂದು ಹೆಸರು ಕರಿತೀವಿ. ಶಿಕ್ಷಕ, ಕುರುಡ, ಆಮೇಲೆ ಡಾಕ್ಟರು, ನರ್ಸು ಈ ರೀತಿ ಕರಿತೀವಲ್ಲ, ಅವುಗಳನ್ನೆಲ್ಲ ನಾವು ಅನ್ವರ್ಥಕನಾಮ ಅಂತ ಕರಿತೀವಿ. ಅವರ ವೃತ್ತಿಯ ಆಧಾರದ ಮೇಲೆ, ಅಂಗವೈಕಲ್ಯತೆ ಆಧಾರದ ಮೇಲೆ ಗುರುತಿಸ್ತೀವಿ.
ಅದೇ ರೀತಿ ಕುರುಡ ನೋಡ್ರಿ, ಕುರುಡ ಕಣ್ಣು ಕಾಣ್ತಿರಲ್ಲ, ಸೊ ಹಾಗಾಗಿ ನಾವು ಅವ್ರಿಗೆ ಕುರುಡ ಅಂತೀವಿ. ಈ ರೀತಿಯಾದಂತಹ ನಾಮಪದಗಳಿಗೆ ಅನ್ವರ್ಥಕ ನಾಮ ಅಂತೀವಿ. ಇನ್ನು ಎರಡನೇದಾಗಿ ಗುಣವಾಚಕಗಳು. ಗುಣವನ್ನು ಹೇಳುವಂತಹ ಪದಗಳೇ ಗುಣವಾಚಕಗಳು. ಸಿಂಪಲ್ ಆಗಿ ಯಾವ ಒಂದು ವಸ್ತುವಿನ ಗುಣವನ್ನು ಹೇಳ್ತಾ ಇದೆಯೋ ಅವು ಗುಣವಾಚಕಗಳು ಅಂತ ಕರಿತೀವಿ. ಉದಾಹರಣೆ, ಕೆಂಪು ಗುಲಾಬಿ ತೋಟದಲ್ಲಿದೆ. ಕೆಂಪು ಅನ್ನೋದು ಗುಲಾಬಿಯ ಬಣ್ಣವನ್ನು ಗುರುತಿಸ್ತತಿ, ಇದು ಅದರ ಗುಣ. ಗುಲಾಬಿಯ ಗುಣ ಯಾವುದು? ಕೆಂಪು. ಅದೇ ರೀತಿ ಮಕ್ಕಳು ಆಟವನ್ನು ಆಡುತ್ತಿದ್ದಾರೆ. ಚಿಕ್ಕ ಮಕ್ಕಳು ಆಟವನ್ನು ಆಡುತ್ತಿದ್ದಾರೆ. ಎಂತಹ ಮಕ್ಕಳು? ಚಿಕ್ಕ ಮಕ್ಕಳು. ಈ ರೀತಿ ನಾವು ಅದರ ಗುಣವನ್ನು ವಿವರಿಸ್ತಾ ಹೋಗೋದಕ್ಕೆ ಗುಣವಾಚಕಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸಂಖ್ಯಾವಾಚಕಗಳು ಅಂದರೆ ಸಂಖ್ಯೆಯನ್ನು ಹೇಳುವಂತಹ ವಾಚಕಗಳೇ, ಪದಗಳೇ, ಶಬ್ದಗಳೇ ಸಂಖ್ಯಾವಾಚಕಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ 100, ಲಕ್ಷ, 50, 24 ಈ ರೀತಿ ಪ್ರತಿಯೊಂದು ಸಂಖ್ಯೆಯನ್ನು ಯಾವ ಹೇಳ್ತಾವಲ್ಲ ಸಂಖ್ಯೆಗಳು, ಆ ಸಂಖ್ಯೆ ಪದಗಳಿಗೆ ನಾವು ಸಂಖ್ಯಾವಾಚಕಗಳು ಅಂತ ಕರಿತೀವಿ. ಇನ್ನು ನಾಲ್ಕನೇದಾಗಿ ಸಂಖ್ಯೆಯ ವಾಚಕಗಳು. ಸಂಖ್ಯಾವಾಚಕಕ್ಕೂ ಮತ್ತು ಸಂಖ್ಯೆಯ ವಾಚಕಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸಂಖ್ಯೆಯ ಜೊತೆಗಿನ ವಾಚಕ ಅಂದರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಪದಗಳೇ ಸಂಖ್ಯೆಯ ವಾಚಕಗಳು. ಸಂಖ್ಯೆಯಿಂದ ಕೂಡಿರ್ತತಿ ಅಂತಹ ವಸ್ತುಗಳ ಹೇಳ್ತದೆಯಲ್ಲ, ಅಂತಹ ಪದಗಳಿಗೆ ನಾವು ಸಂಖ್ಯೆಯ ವಾಚಕಗಳು ಅಂತ ಕರಿತೀವಿ. ಬರೀ ಸಂಖ್ಯೆಯನ್ನು ಹೇಳಿದರೆ ಸಂಖ್ಯಾವಾಚಕ, ಸಂಖ್ಯೆಯ ಜೊತೆಗೆ ಪದಗಳು ಸೇರಿದರೆ ಸಂಖ್ಯೆಯ ವಾಚಕ. ನಾಲ್ವರು, ಇಬ್ಬರು, ಒಂದನೆಯ, 75ನೇ ಗಣರಾಜ್ಯೋತ್ಸವ ಈ ರೀತಿ ಇರುವತಕ್ಕಂಥ ಸಂಖ್ಯೆಯ ವಾಚಕಗಳಾಗಿರ್ತವೆ. ಇನ್ನು ಸಂಖ್ಯಾವಾಚಕ ಸಂಖ್ಯೆಯ ವಾಚಕ ವ್ಯತ್ಯಾಸ ಉದಾಹರಣೆ ತಗೊಳ್ಳೋಣ. ಒಂದು ಪುಸ್ತಕ ಅಂದರೆ ಸಂಖ್ಯಾವಾಚಕ, ಒಂದನೆಯ ಪುಸ್ತಕ ಅಂದರೆ ಇದು ಸಂಖ್ಯೆಯ ವಾಚಕ ಆಗುತ್ತೆ. ಸೊ ಈ ರೀತಿಯಾಗಿ ಸಂಖ್ಯಾ ಮತ್ತು ಸಂಖ್ಯೆಯಕ್ಕೆ ನಾವು ಡಿಫ್ರೆನ್ಸನ್ನು ಈಸಿಯಾಗಿ ಕಂಡುಹಿಡಿಬಹುದು. ಇನ್ನು ಕೊನೆಯದಾಗಿ ನಾನು ಹೇಳ್ತಾ ಇರೋದು ಭಾವನಾಮಗಳು. ಭಾವನೆ ಅಂದರೆ ಯಾವುದೇ ಒಂದು ವಸ್ತುವಿನ ಭಾವಗಳ ಹೆಸರನ್ನು ತಿಳಿಸುವುದೇ ಭಾವನಾಮಗಳು ಅಂತ ಕರಿತೀವಿ. ವಸ್ತುಗಳು ಮತ್ತು ಕ್ರಿಯೆಗಳ ಆ ಭಾವವನ್ನು ತಿಳಿಸ್ತವಲ್ಲ, ಅವುಗಳಿಗೆ ಭಾವನಾಮಗಳು ಅಂತ ಕರಿತೀವಿ. ಪ್ರತಿಯೊಂದು ವಸ್ತುವಿನಲ್ಲೂ ಒಂದು ಭಾವವನ್ನು ಹೊಂದಿರ್ತವು. ಉದಾಹರಣೆ, ಅದರಲ್ಲಿ ಎರಡು ವಿಧಗಳು ಬರ್ತತಿ, ಒಂದು ಕೃದಂತಗಳು, ಇನ್ನೊಂದು ತದ್ದಿತಾಂತಗಳು ಅಂತ ಬರ್ತತಿ. ಇವಾಗ ಕೃದಂತಗಳನ್ನು ನೋಡೋಣ. ಕೃದಂತಗಳು ಕ್ರಿಯೆಗಳಿಗೆ ಸಂಬಂಧಿಸಿದ್ದು. ನೋಡುವುದು ಇದರ ಭಾವ ನೋಟ, ಮಾಡುವುದು ಇದರ ಭಾವ ಮಾಟ. ನೋಡುವುದರ ಭಾವ ನೋಟ, ಮಾಡುವುದರ ಭಾವ ಮಾಟ. ಇನ್ನು ತದ್ದಿತಾಂತ ಅಂದ್ರೆ ವಸ್ತು ಅಥವಾ ನಾಮಪದಗಳಿಗೆ ಸಂಬಂಧಿಸಿದ್ದು. ಬಿಳಿಯದು, ಕರಿಯದು, ಕೆಂಪದು ಈ ರೀತಿ ಹೇಳುವಾಗ ಬಿಳಿದರ ಭಾವ ಬಿಳುಪು, ಕರಿದರ ಭಾವ ಕಪ್ಪು. ಈ ರೀತಿಯಾಗಿ ನಾವು ತದ್ದಿತಾಂತ ಮತ್ತು ಕೃದಂತ ಅಂತ ನಾವು ಭಾವನಾಮಗಳಲ್ಲಿ ಎರಡು ವಿಧಗಳನ್ನು ವಿಂಗಡಿಸ್ತಾ ಇದ್ದೀವಿ. ಸೊ ಇದೇ ರೀತಿ ನಾನು ಕನ್ನಡ ವ್ಯಾಕರಣವನ್ನು ಮುಂದುವರಿಸ್ತಾ ಹೋಗ್ತೀನಿ. ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ವೇ ಜನ ಸುಖಿನೋ ಭವಂತು.